ಮಾನ್ಯ ವೀಕ್ಷಕರೇ, ಇತ್ತೀಚೆಗಷ್ಟೇ ನಿಮ್ಮನ್ನು ಒಂದು ಅತ್ಯಂತ ದುಃಖಕರ ಹಾಗೂ ನೋವಿನ ಸುದ್ದಿಯಿಂದ ಅವಗಾಹಿಸುತ್ತಿದ್ದೇವೆ. ಇಂದು ಕಲೆ ಮತ್ತು ಸಾಹಿತ್ಯದ ಜಗತ್ತು ಶೋಕದಲ್ಲಿ ಮುಳುಗಿದೆ, ಏಕೆಂದರೆ ಆಶಾ ಪಂಡಿತ್ ಅವರು ಇನ್ನೂ ನಮ್ಮ ನಡುವೆ ಇಲ್ಲ. ಎಲ್ಲರನ್ನೂ ಬೆಚ್ಚಿಬೀಳಿಸಿದ ಈ ಸುದ್ದಿ ಅವರ ಅಚಾನಕ ನಿಧನದ ಕುರಿತು. ಸಮಾಜದ ಸುಧಾರಣೆ ಮತ್ತು ಕಲೆಗಳ ಪೋಷಣೆಗೆ ತಮ್ಮ ಜೀವನದ ಅನೇಕ ವರ್ಷಗಳನ್ನು ಸಮರ್ಪಿಸಿದ ಆಶಾ ಪಂಡಿತ್ ಇಂದು ಮರಣದ ಮೌನ ಕಣಿವೆಗೆ ತೆರಳಿದ್ದಾರೆ. ಅವರ ನಿಧನದ ಸುದ್ದಿ ಸಾಮಾಜಿಕ ಜಾಲತಾಣಗಳು ಹಾಗೂ ಸುದ್ದಿ ಮಾಧ್ಯಮಗಳಲ್ಲಿ ಪ್ರಕಟವಾಗುತ್ತಿದ್ದಂತೆ ಅಭಿಮಾನಿಗಳು ಮತ್ತು ಪ್ರಿಯಜನರಲ್ಲಿ ದುಃಖದ ಅಲೆ ಹರಡಿತು. ಮೂಲಗಳ ಪ್ರಕಾರ ಅವರು ಕಳೆದ ಕೆಲವು ಸಮಯದಿಂದ ಆರೋಗ್ಯ ಸಮಸ್ಯೆಗಳೊಂದಿಗೆ ಹೋರಾಡುತ್ತಿದ್ದರು. ವಯಸ್ಸು ಹೆಚ್ಚಾದಂತೆ ದೈಹಿಕ ದುರ್ಬಲತೆ ಹಾಗೂ ಅಚಾನಕ ಆರೋಗ್ಯ ಹದಗೆಟ್ಟ ಕಾರಣದಿಂದ ಅವರು ಬದುಕುಳಿಯಲಿಲ್ಲ ಮತ್ತು ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಪಡೆಯುವ ವೇಳೆ ವಿಧಿವಶರಾದರು. ವೈದ್ಯರ ಎಲ್ಲ ಪ್ರಯತ್ನಗಳಿದ್ದರೂ ವಿಧಿಯ ಬರಹ ತಪ್ಪಿಸಲಾರದಾಯಿತು. ಮರಣವು ಸತ್ಯವಾದರೂ ಕೆಲವರ ಅಗಲಿಕೆ ಎಂದಿಗೂ ತುಂಬಲಾಗದಂತಹ ಖಾಲಿತನವನ್ನು ಉಂಟುಮಾಡುತ್ತದೆ. ಆಶಾಜಿಯವರ ಕೊರತೆ ಅವರ ಕುಟುಂಬಕ್ಕೆ ಮಾತ್ರವಲ್ಲ, ಅವರ ಪದಗಳು ಮತ್ತು ವ್ಯಕ್ತಿತ್ವದ ಮೋಹಕ್ಕೆ ಒಳಗಾದ ಪ್ರತಿಯೊಬ್ಬರಿಗೂ ಅನುಭವವಾಗಲಿದೆ. ಅವರು ಇಂದು ನಮ್ಮ ನಡುವೆ ಇಲ್ಲದಿದ್ದರೂ ಅವರ ನೆನಪುಗಳು, ಅವರ ಕೆಲಸ ಮತ್ತು ಅವರ ಮಾತುಗಳು ಸದಾ ಜೀವಂತವಾಗಿಯೇ ಇರುತ್ತವೆ.